ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ RRB NTPC ಪರೀಕ್ಷಾ ತಯಾರಿಯ ಕ್ಲಾಸಸ್. ಸೊ ಗಣಿತ ವಿಭಾಗ ಮೊದಲು ನಾವು ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಟಾಪಿಕ್ಸ್ನ ಕವರ್ ಮಾಡ್ತಾ ಹೋಗೋಣ. ಸೊ ಎಷ್ಟು ಟಾಪಿಕ್ಸ್ ಇದೆ, 15ರಿಂದ 16 ಟಾಪಿಕ್ಸನ್ನು ಇಂಡಿವಿಜುವಲ್ ಆಗಿ ಒಂದೊಂದು ಒಂದೊಂದು ಕ್ಲಾಸಸ್ಸಲ್ಲಿ ಎರಡೆರಡು ಮೂರು ಮೂರು ಯೂನಿಟ್ಗಳಾಗಿ, ಅಂದರೆ ಈಗ ಯಾವ ಒಂದು ಟಾಪಿಕ್ಕು ತುಂಬ ಜಾಸ್ತಿ ಇರುತ್ತೋ ಅದನ್ನು ಸಪ್ರೇಟಾಗಿ ಒಂದೇ ತರಗತಿಯನ್ನು 2-3 ಕ್ಲಾಸಾಗಿ ಮಾಡಲಾಗುತ್ತೆ. ಈಗ ಮೊದಲನೇದಾಗಿ ಮ್ಯಾಥಮೆಟಿಕ್ಸ್ ವಿಭಾಗ ಬಂದಿದ್ದೀವಿ. ಮ್ಯಾಥಮೆಟಿಕ್ಸನ್ನು ಫಸ್ಟು ಕಂಪ್ಲೀಟ್ ಮಾಡಿ ಆಮೇಲೆ ರೀಸನಿಂಗ್ ವಿಭಾಗಕ್ಕೆ ಹೋಗೋಣ. ಮ್ಯಾಥಮೆಟಿಕ್ಸ್ನಲ್ಲಿ ನಾವು ಇವತ್ತು ನಂಬರ್ ಸಿಸ್ಟಮನ್ನು ಡಿಸ್ಕಸ್ ಮಾಡೋಣ. ಸುಮಾರು 4ರಿಂದ 5 ಅಂಕಗಳು ನಿಮಗೆ ನಂಬರ್ ಸಿಸ್ಟಮ್ ಮೇಲೆ ಎಕ್ಸಾಮಿನೇಷನ್ನಲ್ಲಿ ಕೇಳ್ತಾರೆ. ಅದರಲ್ಲಿ ಇವತ್ತು ನಂಬರ್ ಸಿಸ್ಟಮಲ್ಲಿ ಡಿವಿಸಿಬಿಲಿಟಿ, LCM, HCF important ಆಗ್ತವೆ. ಅದರಲ್ಲಿ LCM ಮತ್ತು HCF ಕ್ಲಾಸಸ್ನ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ಹಾಗೂ ಇದರ PDF ನೋಟ್ಸನ್ನು ನಮ್ಮ ಟೆಲಿಗ್ರಾಮಲ್ಲಿ ಆ್ಯಡ್ ಮಾಡ್ತೀನಿ. ಪೇಯ್ಡ್ ಟೆಲಿಗ್ರಾಮಲ್ಲಿ ಯಾರು ಇದ್ರೆ ಅವ್ರಿಗೆ ಈ ನೋಟ್ಸು ಸಿಗ್ತಾ ಹೋಗುತ್ತೆ. ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕೆ 99 ಈ QR ಕೋಡ್ಗೆ ಸ್ಕ್ಯಾನ್ ಮಾಡಿ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ನೀವು ಸ್ಕ್ರೀನ್ಶಾಟನ್ನು ಕಳಿಸ್ಕೊಡ್ಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಡೈರೆಕ್ಟು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ. ಇಲ್ಲಿ NTPC ಸಂಬಂಧಪಟ್ಟಂಗೆ previous year question papers, class notes ಮತ್ತು ಇಂಪಾರ್ಟೆಂಟ್ ಆಗಿರೋ PDF ನೋಟ್ಸನ್ನು ಈ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಡಲಾಗುತ್ತೆ. ಇದೊಂದು ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್. ಇವತ್ತಿನ ಇಂಟ್ರೊಡಕ್ಷನ್ ತರಗತಿಗಳಲ್ಲಿ ನಂಬರ್ ಸಿಸ್ಟಮ್ಮು, HCF ಮತ್ತು LCM ನಿಮಗೆ RRB ಎಕ್ಸಾಮ್ಸಲ್ಲಿ ಕಂಪಲ್ಸರಿ ಇದ್ರ ಮೇಲೆ ಕ್ವಶನ್ಸ್ ಇರುತ್ತೆ. NTPC ಮಾತ್ರ ಅಲ್ಲ, RPF ಇರ್ಬೋದು, ಟೆಕ್ನಿಷಿಯನ್ ಎಕ್ಸಾಮ್ ಇರ್ಬೋದು, ಮತ್ತು ಲೆವೆಲ್ 1 ಅಥವಾ ಗ್ರೂಪ್ D exam ಇರ್ಬೋದು, ಎಲ್ಲರಲ್ಲೂ ಈ ಒಂದು ಟಾಪಿಕ್ಸ್ ಮೇಲೆ ಕ್ವಶನ್ಸನ್ನು ಕೇಳ್ತಾರೆ. ಸೊ ಬೇಸಿಕಲಿ ನಿಮಗೆ ತೀರಾ ಬೇಸಿಕ್ ಹೋಗ್ತಿಲ್ಲ ನಾನು, ಆನ್ ಪಾಯಿಂಟ್ ನಿಮಗೆ ಏನು ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ಗೆ ನೀವು ಹೆಂಗೆ ಸಾಲ್ವ್ ಮಾಡಬೇಕು ಅಷ್ಟೇ, ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀನಿ. ಮೊದಲನೇದಾಗಿ HCF ಮತ್ತು LCM ಅಂದರೆ ನಿಮ್ಗೆ ಗೊತ್ತಿರಲಿ, ಲೀಸ್ಟ್ ಕಾಮನ್ ಮಲ್ಟಿಪಲ್ ಅಂತ LCM ಅಂದರೆ. Okay, least number which is exactly divisible by 2 or more numbers. ಓಕೆನಾ, ಇದನ್ನು LCM ಅಂತಾರೆ. HCF ಅಂದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ, greatest factor present in between 2 or more numbers ಅಂತ. HCF ಅನ್ನ GCD ಅಥವಾ GCF ಅಂತಾನೂ ಕೂಡ ಕರೀತಾರೆ. ಎಕ್ಸಾಮ್ ಅಲ್ಲಿ ಕೆಲವೊಂದ್ಸಲ HCF ಅಂತ ಕೊಡೋ ಬದಲಿಗೆ find the GCD of the following ಅಂತ ಕೊಟ್ಬಿಡ್ತಾರೆ. ಸೊ LCM ಅಂದ್ರೇನು, HCF ಅಂದ್ರೇನು ಅಂತ ತಿಳ್ಕೊಂಡಿರಿ. ಈಗ ನಿಮಗೆ ಅರ್ಥ ಆಗೋಂಗೆ ಎಕ್ಸಾಂಪಲ್ಗಳ ಮೂಲಕ ಇದನ್ನ ಹೇಳ್ತಾ ಹೋಗ್ತೀನಿ, ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಅದಕ್ಕೊಂದು ಉದಾಹರಣೆಯನ್ನ ಮೊದಲು ತಗೊಳ್ಳೋಣ. ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಷಯಗಳು ಇಲ್ಲಿ ಗೊತ್ತಿರ್ಬೇಕು ನಿಮಗೆ. ಫ್ಯಾಕ್ಟರೈಸೇಷನ್ ಮತ್ತೆ ಡಿವಿಸಿಬಿಲಿಟಿ ಮೆಥಡ್, ಡಿವಿಸಿಬಲ್ ಮೆಥಡ್ ಅಂತಾನೂ ಕೂಡ ಇರ್ತದೆ. ನಾನು ನಿಮಗೆ ತುಂಬ ಸರಳವಾಗಿ ಅರ್ಥ ಆಗುವಂಥ ಒಂದೇ ಮೆಥಡನ್ನು ಹೇಳ್ತೀನಿ, ನೀವು ಅದನ್ನೇ ಫಾಲೋ ಮಾಡ್ಕೊಳ್ಳಿ, ಎಕ್ಸಾಮಿನೇಷನ್ಗೆ ತುಂಬ ಅನುಕೂಲ ಆಗುತ್ತೆ. ಮೊದಲನೇದಾಗಿ find the LCM of 34, 51, 68. 31, 54, 68 ಈ ಸಂಖ್ಯೆಗಳ LCM ಅನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದನ್ನ ಫ್ಯಾಕ್ಟರೈಸೇಷನ್ ಮೆಥಡ್ ಮೂಲಕ ನಾವು ಮಾಡ್ಬೋದು.
ಫ್ಯಾಕ್ಟರೈಸೇಷನ್ ಮೆಥಡನ್ನು ನಿಮಗೆ ಒಂದು ಎಕ್ಸಾಂಪಲಲ್ಲಿ ನಿಮಗೆ ಕೊಟ್ಬಿಡ್ತೀನಿ ಇಲ್ಲಿ. ಅದಾದಮೇಲೆ ನಾನು ಫ್ಯಾಕ್ಟರೈಸೇಷನ್ ಮೆಥಡ್ನ ಮತ್ತೆ ಫಾಲೋ ಮಾಡೋಕೆ ಹೋಗಲ್ಲ, ಈಸಿ ಮೆಥಡ್ಸಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ 34ನ್ನು ನಾವು ಯಾವ ರೀತಿ ಬರ್ಕೋಬೋದು? 34ನ್ನು 17 × 2 ಅಂತ ಬರ್ಕೋಬೋದು. 17 2 34 ಆಗುತ್ತೆ. 34, 51, 68 ಇವೆಲ್ಲ 17ರ ಮಲ್ಟಿಪಲ್ಸ್ಗಳು. ಹಾಗಾಗಿ ನೋಡಿ, 51ನ 17 × 3 ಅಂತ ಬರ್ಕೋಬೋದು, 68ನ್ನ 17 × 4 ಅಂತ ಬರ್ಕೋಬೋದು. ಓಕೆ, ಈ 4ನ್ನ ಮತ್ತೆ 17 × 2 × 2 ಅಂತ ಬರ್ಕೋಬೋದು. ಫೈನಲಿ LCM ಏನಾಗುತ್ತೆ ಅಂದರೆ, ಲೀಸ್ಟ್ ಕಾಮನ್ ಇರ್ತಕ್ಕಂಥ ಸಂಖ್ಯೆಗಳು 17, 2, 3 ಮತ್ತು ಇಲ್ಲಿ 2 ಕಾಮನ್ನಲ್ಲಿ ಮತ್ತೆ 2. ಸೊ ಇದನ್ನು ಹಾಗೆ ಬರ್ಕೋಬೇಕು. ಇಲ್ಲಿ 17 ಕಾಮನ್ ಆಲ್ರೆಡಿ ತಗೊಂಡಿದ್ದೀನಿ, ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ 3 ಒಂದಿದೆ, ಇಲ್ಲಿ 2 × 2 ಇದೆ, 2 ಇರೋದ್ರಿಂದ 1 ಬರ್ಕೊಂಡ್ರೆ ಸಾಕು. ಸೊ ಇಷ್ಟು LCM ಆಗುತ್ತೆ. 17 2 34, 34 × 3 × 2, 34 × 3 ಎಷ್ಟಾಗುತ್ತೆ? 3 3 9, 4 3 12, 102 ಆಗುತ್ತೆ. 102 × 2 204 ಆಗುತ್ತೆ. ಇದನ್ನ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಕರೀತಾರೆ. ಇದು ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ. ಸಂಖ್ಯೆಗಳನ್ನು ಕೊಟ್ಟಾಗ ಪ್ರತಿಯೊಂದರಲ್ಲೂ ಫ್ಯಾಕ್ಟರ್ಸ್ಗಳನ್ನ ಬಿಡಿಸಿ ಅಲ್ಲಿ ನೀವು ಸಿಂಪ್ಲಿಫೈಡ್ ಮಾಡಿ ಆನ್ಸರನ್ನು ಬರೀತಕ್ಕಂಥದ್ದು. ಇದು ಕೆಲವರಿಗೆ ಕನ್ಫ್ಯೂಷನ್ ಆದಾಗ ನೆಕ್ಸ್ಟ್ ಇನ್ನೊಂದು ಮೆಥಡ್ ಇದೆ, ಆ ಮೆಥಡನ್ನು ನೀವು ಫಾಲೋ ಮಾಡ್ಕೋಬೋದು. ತುಂಬ ಸುಲಭವಾಗಿ ಆನ್ಸರ್ಸನ್ನು ಬರಿಬೋದು. ಈ ಮೆಥಡನ್ನು ಗೊತ್ತಾದವರಂತೂ ಫಾಲೋ ಮಾಡಿ, ಈಸಿ ಇರುತ್ತೆ. ಬಟ್ ಇದು ಗೊತ್ತಾಗಲ್ಲ, ಎಕ್ಸಾಮಲ್ಲಿ ಇನ್ನೂ ಫಾಸ್ಟಾಗಿ ಮಾಡಬೇಕು ಅನ್ನೋರು ನೋಡಿ, 34, 51, 68. ಓಕೆ, ಇದನ್ನೇ ಡಿವೈಡ್ ಮಾಡ್ಕೊಂಡು ನೋಡ್ಬಿಡಿ. ಈಗ 2ರಿಂದ ಮಾಡೋಕ್ಕಾಗುತ್ತಾ ಮೊದಲು ನೋಡಿ, 2ರಿಂದ ಮಾಡಿದ್ರೆ 68 ಮಾತ್ರ ಬರುತ್ತೆ. ಸೊ ನಮಗೆ ಗೊತ್ತಾಗಿದೆ ಇಲ್ಲಿ ಡೈರೆಕ್ಟಾಗಿ ಯಾವ ಸಂಖ್ಯೆಯಿಂದ ಮಾಡ್ಬೋದು ಅಂತ. ಆಲ್ರೆಡಿ 17ರಿಂದ ಮಾಡ್ಬೋದು ಅಂತ ಇಲ್ಲಿ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಹೇಳಿದ್ದೀನಿ. ಸೊ 17 2 34, 17 3 51, 17 4 68. 2 4 ಕಾಮನ್ ಇರೋದ್ರಿಂದ 2 ಯೂಸ್ ಮಾಡಿ, 2 1 2 3 ಮತ್ತು 2 2. ಇವಾಗ ನೋಡಿ, 17 × 2 × 1 × 3 × 2 ಸೇಮ್ ಇದೇ ಸಂಖ್ಯೆಗಳು ವಾಪಸ್ ಬಂತು. 2 1 2 ಆಗುತ್ತೆ, ಹಾಗಾಗಿ ಅದೇನು ಲೆಕ್ಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇದೇ ಸಂಖ್ಯೆ ಇಲ್ಲಿ ಬಂತು. ಬಟ್ ಫ್ಯಾಕ್ಟರೈಸೇಷನ್ ಮೆಥಡು ಕ್ಲಿಯರಾಗಿ ಅರ್ಥ ಆದಂಥವ್ರು, ಸ್ವಲ್ಪ ಅಡ್ವಾನ್ಸಾಗಿ ಗೊತ್ತಿರ್ತಕ್ಕಂಥವ್ರು ಮಾಡಿ. ಇದು ಗೊತ್ತಿಲ್ಲ ಅಂದರೆ ಎಲ್ಲರೂ ಕೂಡ ಈ ಮೆಥಡನ್ನು ನೀವು ಈಸಿಯಾಗಿ ಫಾಲೋ ಮಾಡ್ಬೋದು. ಯಾವುದೇ ಸಂಖ್ಯೆ ಕೊಟ್ಟರು ಆನ್ಸರನ್ನು ಮಾಡ್ಬೋದಾಗಿರುತ್ತೆ. ಸೊ ನಾನು ಇನ್ನು ಬರುವಂಥ ಎಲ್ಲ ಪ್ರಾಬ್ಲಮ್ಸ್ಗಳಲ್ಲೂ ಈ ಮೆಥಡನ್ನು ಫಾಲೋ ಮಾಡ್ತೀನಿ. ಇದು ಸುಲಭವಾಗಿರುತ್ತೆ, ಎಕ್ಸಾಮಲ್ಲಿ ಆನ್ಸರ್ ಮಾಡೋದಕ್ಕೂ ಸರಳವಾಗಿರುತ್ತೆ, ಜೊತೆಗೆ ನಿಮಗೆ ಯಾವುದೇ ಕನ್ಫ್ಯೂಷನ್ಸ್ ಆಗೋದಿಲ್ಲ. ಇಲ್ಲಿ ಫ್ಯಾಕ್ಟರ್ಸ್ನ ಬಿಡಿಸ್ಬೇಕಾದ್ರೆ ಕನ್ಫ್ಯೂಷನ್ಸ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ ಇವಾಗ. ಇದಕ್ಕೆ ಆನ್ಸರು 204, LCM of 34, 51 and 68. 34, 51 ಮತ್ತು 68ರ LCM ಎಷ್ಟಾಗುತ್ತೆ? 204 ಆಗುತ್ತೆ.
ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ, LCM of 15, 18, 24. ಇದನ್ನು ಬಿಡಿಸ್ತಾ ಹೋಗೋಣ ಇವಾಗ. ಇವಾಗ ನಾನು ಡೈರೆಕ್ಟಾಗಿ ಈಸಿ ಮೆಥಡಲ್ಲಿ ನಿಮ್ಗೆ ಹೇಳ್ತೀನಿ. 18, 24 ಈಸಿ ಮೆಥಡ್, ಎರಡರಿಂದ ಈಸಿಯಾಗಿ ಡಿವೈಡ್ ಮಾಡ್ಬೋದು. ಬಟ್ ಮೂರರಿಂದ ಎಲ್ಲ ಡಿವೈಡ್ ಆಗ್ತವೆ, ನಿಮಗೆ ಕಾಣ್ತಾ ಇದೆ. ಹಾಗಾಗಿ ಮೂರರ ಜೊತೆ ಹೋಗಿ ಮೊದಲು 3 5ಲಿ, 3 6ಲಿ ಮತ್ತು 3 8ಲಿ. ಇವಾಗ ಬೇಕಾದರೆ ನೀವು ಎರಡನ್ನು ಯೂಸ್ ಮಾಡ್ಬೋದು. ಎರಡರಿಂದ ಡಿವೈಡ್ ಮಾಡಿದಾಗ ಐದೇನು ಡಿವೈಡ್ ಆಗಲ್ಲ, ಹಾಗೆ ಬರ್ಕೊಳ್ಳಿ. ಮತ್ತು 2 3 6 ಆಗುತ್ತೆ ಮತ್ತು 2 4 8 ಆಗುತ್ತೆ. ಮತ್ತೆ ಡಿವಿಷನ್ ಮಾಡೋಂಗಿದ್ರೆ ಮಾಡ್ಬೋದು, ಮಾಡಲಿಲ್ಲ ಅಂದರೆ ನೀವು ಅದನ್ನೇ ಫಾಲೋ ಅಪ್ ಮಾಡ್ಬೋದು. ಈಗೇನಾಗುತ್ತೆ, 3 × 2 × 5 × 3 × 4 ಇಷ್ಟನ್ನು ಮಲ್ಟಿಪ್ಲೈ ಮಾಡಿ ನಿಮಗೆ LCM ಸಿಗುತ್ತೆ. 2 3 6, 6 5 30, 34 120. ಸೊ ಇಲ್ಲಿ ಆನ್ಸರ್ ಸಿಗ್ತಾ ಇದೆ ನೋಡಿ. 2 3 6, 6 5 30, 33 90, 94 120. ಇಲ್ಲಿ ನಿಮಗೆ ಬಿಡಿಸ್ಬಾರ್ದು ತೋರಿಸ್ತೀನಿ ಬೇಕಾದರೆ. 2 × 3 6 ಆಗುತ್ತೆ, 8 5 × 3 × 4. ನೆಕ್ಸ್ಟ್ ಏನಾಗುತ್ತೆ, 6 × 5 30 ಆಗುತ್ತೆ, 30 × 3 × 4. 30 × 3 ಎಷ್ಟಾಗುತ್ತೆ, 90 ಆಗುತ್ತೆ. 90 × 4, 9 4 36, 360 ಆನ್ಸರ್ ಆಗುತ್ತೆ. ಆಪ್ಷನ್ 4 ಸರಿಯಾದಂಥ ಉತ್ತರ ಆಗುತ್ತೆ. ಈ ರೀತಿ LCM ಅನ್ನು ಕೇಳಿದಾಗ ಈ ಮೆಥಡನ್ನ ಫಾಲೋ ಮಾಡಿ. ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ಒಂದು ನಿಮಗೆ ಸಮಯ ತುಂಬ ಕಡಿಮೆ ಬೇಕಾಗುತ್ತೆ. ಯಾಕೆಂದರೆ RRB ಎಕ್ಸಾಮಲ್ಲಿ ನೀವು ಸೆಕೆಂಡ್ಸ್ಗಳಲ್ಲಿ ಆನ್ಸರ್ ಮಾಡಬೇಕು. ಈ ಥರ ಪ್ರಶ್ನೆಗಳಿಗಂತೂ ನೀವು 10ರಿಂದ 30 ಸೆಕೆಂಡ್ ಒಳಗಡೆ ಸಾಲ್ವ್ ಮಾಡಬೇಕಾಗತ್ತೆ. ಇದು ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬರುತ್ತೆ. ನೀವು ಪ್ರಾರಂಭದಲ್ಲಿ ಇದ್ರ ಬಗ್ಗೆ ಈ ಕಾನ್ಸೆಪ್ಟೇ ಗೊತ್ತಿಲ್ಲ ಅಂದಾಗ ನಿಮಗೆ ಟೈಮ್ ತಗೊಳುತ್ತೆ. ನೀವು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ. ನೀವು ಅಲ್ಟಿಮೇಟ್ ಯಾವ ಲೆವೆಲ್ಗೆ ಹೋಗಬೇಕು ಅಂದರೆ ವಿತಿನ್ ಅಂಡರ್ 30 ಸೆಕೆಂಡ್ಸಲ್ಲಿ ನೀವು ಈ ಥರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ಈ ಕಾಂಪಿಟೇಷನ್ಸಲ್ಲಿ ನೀವು ಭಾಗವಹಿಸ್ಬೋದು, ಜೊತೆಗೆ ಎಕ್ಸಾಮಿನೇಷನ್ಸಲ್ಲಿ ಆನ್ಸರನ್ನು ಕೂಡ ಕಂಡುಹಿಡಿಬೋದು. ಈ ಮೆಥಡನ್ನು ಫಾಲೋ ಮಾಡಿ LCM ಅನ್ನು ಕೇಳುತ್ತೆ. ಜೊತೆಗೆ ನಿಮಗೆ ವಿಡಿಯೋದ ಕೊನೆಯಲ್ಲಿ ಪ್ರತಿದಿನ ಎಕ್ಸಸೈಸಸ್ಸನ್ನು ಕೊಡ್ತೀನಿ ಆ ಕ್ಲಾಸ್ದು, ಅದನ್ನು ನೀವು ಸಾಲ್ವ್ ಮಾಡಿ ನಮ್ಮ ಟೆಲಿಗ್ರಾಮಲ್ಲೂ ಶೇರ್ ಮಾಡ್ಬೋದು, ಅಥವಾ ಅದನ್ನು ಸಾಲ್ವ್ ಮಾಡಿಕೊಂಡು ನೆಕ್ಸ್ಟ್ ಡೇ ಅದನ್ನು ಸಾಲ್ವ್ ಮಾಡಿದಾಗ ನೀವು ವೆರಿಫಿಕೇಷನ್ ಕೂಡ ಮಾಡ್ಕೋಬೋದು. ಈಗ LCMದು ಎರಡು ಎಕ್ಸಾಂಪಲ್ ತೊಗೊಂಡಿದ್ದೀನಿ, ನಿಮ್ಗೆ ಆನ್ಸರ್ಸನ್ನು ಹೇಳಿದ್ದೀನಿ. ಈಗ HCF ಯಾವ ರೀತಿ ಕಂಡುಹಿಡಿಯೋದು ಅಂತ ಡೈರೆಕ್ಟ್ ನೋಡ್ತಾ ಹೋಗೋಣ. HCF ಕಂಡುಹಿಡಿಬೇಕಾದ್ರೆ LCM ಥರನೇ ಮಾಡ್ಬೋದು, ಬಟ್ ಇನ್ನೂ ಸರಳವಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಉದಾಹರಣೆಗೆ ಇಲ್ಲಿ 24, 60, 90ರ HCF ಕಂಡುಹಿಡೀರಿ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಉದಾಹರಣೆಗೆ ಎರಡೆರಡು ಸಂಖ್ಯೆ ಕೊಟ್ಟಿದ್ರು ಅಂತ ಅನ್ಕೊಳ್ಳಿ. ಈಗ 24 ಮತ್ತು 60ರ HCF ಕಂಡುಹಿಡೀರಿ ಅಂತ ಕೊಟ್ಬಿಟ್ಟಿದ್ದಾರೆ ಎಕ್ಸಾಮಲ್ಲಿ. ಆವಾಗ ನೀವೇನು ಮಾಡಬೇಕು ಅಂದರೆ ಈ ಎರಡು ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆ ಚಿಕ್ಕದಿರುತ್ತೋ ಅದರಿಂದ ದೊಡ್ಡದನ್ನ ಭಾಗಾಕಾರ ಮಾಡಿ. ಯಾವ ರೀತಿ ಅಂದರೆ 24ನ್ನ 60ನ್ನು 24ರಲ್ಲಿ ಭಾಗಾಕಾರ ಮಾಡಿ, 24 2 48 ಆಗುತ್ತೆ.
12 ಉಳ್ಕೊಳ್ಳುತ್ತೆ. ಓಕೆನಾ? ಈ ಸಂಖ್ಯೆಯಿಂದ ಮತ್ತೆ ಇದನ್ನು ಭಾಗಾಕಾರ ಮಾಡಿ. 12 ಇಂಟು 24, 12 ಎರಡ್ಲಿ 24. ಎಲ್ಲಿವರೆಗೂ ಭಾಗಾಕಾರ ಮಾಡಬೇಕು ಅಂದರೆ ಶೇಷ 0 ಉಳ್ಕೋಬೇಕು. ಯಾವಾಗ ಶೇಷ 0 ಉಳ್ಕೊಳುತ್ತೋ ಆಗ ಯಾವ ಸಂಖ್ಯೆ ಭಾಗಾಕಾರ ಮಾಡ್ತಿರುತ್ತೋ ಆ ಸಂಖ್ಯೆಯ HCF ಆಗುತ್ತೆ. ಅಂದರೆ ಈಗ HCF of 24 ಮತ್ತು 60 ನಾವು ಕಂಡುಹಿಡಿದಿರೋದೆಷ್ಟು? 12. 24 ಮತ್ತು 60ರ HCF ಅನ್ನು ಮೊದಲು ಕಂಡುಹಿಡಿದ್ವಿ, ಯಾಕಂದರೆ ಮೂರು ಸಂಖ್ಯೆಗಳ HCF ಅನ್ನು ಏಕಕಾಲದಲ್ಲಿ ಕಂಡುಹಿಡಿಯೋಕ್ಕಾಗಲ್ಲ. ಹಾಗಾಗಿ ಇವೆರಡು ಸಂಖ್ಯೆಗಳನ್ನು ಕಂಡುಹಿಡ್ಕೊಂಡು ಅದರ HCF ಅನ್ನು ಕಂಡುಹಿಡಿದಿದ್ದೀನಿ 12. 12 ಯಾವ ರೀತಿ ಬಂತು? ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯಿಂದ ಭಾಗಾಕಾರ ಮಾಡಿ, ಭಾಗಾಕಾರ ಮಾಡಿದಾಗ ಶೇಷ ಎಲ್ಲಿವರೆಗೂ ಭಾಗಾಕಾರ ಮಾಡಬೇಕು? ಶೇಷ 0 ಬರಬೇಕು. 0 ಬಂದಾಗ ಕೊನೆಯಲ್ಲಿ ಯಾವ ಅಂಕೆ ಭಾಗಾಕಾರ ಮಾಡ್ತಿರುತ್ತೋ ಅದು ನಮ್ಮ HCF ಆಗುತ್ತೆ. ಈಗ 24 ಮತ್ತು 60ರ HCF 12 ಆಗಿದೆ. ಸೊ 24 60ರ ಜಾಗಕ್ಕೆ 12 ಅಂತ ಬರ್ಕೋಬೋದಾ? 12 ಮತ್ತು 90ರ HCF ಅನ್ನ ಕಂಡುಹಿಡಿರಿ. ನೆಕ್ಸ್ಟ್ HCF of 12 ಮತ್ತು 90. 12 ಯಾವ ರೀತಿ ಬಂತು? 24 ಮತ್ತು 60ರ ಜಾಗಕ್ಕೆ ನಾವು HCF ಅನ್ನ ಕಂಡುಹಿಡಿದಿದ್ದೀವಿ, ಅಲ್ಲ 12 ಬರ್ತಾ ಇದೆ. ಈಗ 12 ಮತ್ತು 90ರದ್ದು ಕಂಡುಹಿಡಿಯೋಣ. 12 ಮತ್ತು 90 ಸೇಮ್, 12 ಚಿಕ್ಕ ಸಂಖ್ಯೆ, 90 ದೊಡ್ಡ ಸಂಖ್ಯೆ, ಹಾಗಾಗಿ ಭಾಗಾಕಾರ ಮಾಡ್ತೀನಿ ಮತ್ತೆ. 12 ಏಳ್ಲಿ 12 ಐದ್ಲಿ 60, 12 ಆರ್ಲಿ 72, 12 ಏಳ್ಲಿ 84, ಶೇಷ 6 ಉಳ್ಕೋತು. 6ರಿಂದ ಮತ್ತೆ 12 ಭಾಗ ಮಾಡಿ, 6 ಎರಡ್ಲಿ 12 ಆಗುತ್ತೆ, ಶೇಷ 0. ಸೊ ಈಗ HCF ಎಷ್ಟು? 6. ಹಾಗಿದ್ರೆ HCF of 24, 60 ಮತ್ತು 90ರ HCF ಎಷ್ಟಾಗುತ್ತೆ? 6 ಆಗುತ್ತೆ. ಆನ್ಸರ್ 2. ಸೊ ಈ ಮೆಥಡ್ಸನ್ನು ಫಾಲೋ ಮಾಡಿದ್ರೆ ಫಾಸ್ಟೆಸ್ಟ್ ಮೆಥಡ್ ಇದು. ನೀವು ವರ್ಕ್ ಶೀಟಲ್ಲಿ ಮಾಡಬೇಕಾದಾಗ ತುಂಬ ಈಸಿಯಾಗಿ ಮಾಡ್ಬೋದು. ಗೂಗಲಲ್ಲಿ ಎಕ್ಸಸೈಸಸ್ ಅಂತ ಸರ್ಚ್ ಮಾಡಿಬಿಟ್ಟು HCF exercises ಅಂತ ತಗೊಳ್ಳಿ. ಆನ್ಸರ್ಸ್ನ ಕೆಳಗಡೆ ಕೊಟ್ಟಿರ್ತಾರೆ, ಮೇಲ್ಗಡೆ ಪ್ರಾಬ್ಲಮ್ಸ್ ಹಾಕೊಂಡು ನೀವೇ ಸಾಲ್ವ್ ಮಾಡ್ತಾ ಆನ್ಸರ್ಸ್ಗಳನ್ನ ವೆರಿಫೈ ಮಾಡ್ಕೋಬೋದು. ಓಕೆನಾ? ನೆಕ್ಸ್ಟ್ ನೋಡೋಣ. ಈಗ ಇಲ್ಲಿ HCF ಇದನ್ನು ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡಿ. ನೀವು ನನ್ನ ವಿಡಿಯೋನ ನೋಡೋ ಸಂದರ್ಭದಲ್ಲಿ ಒಂದು ನೋಟ್ಬುಕ್ಕನ್ನು ಇಟ್ಕೊಂಡು ಒಂದು ಪ್ರಾಬ್ಲಮ್ ಆದಮೇಲೆ ಮತ್ತೊಂದು ಪ್ರಾಬ್ಲಮ್ ಬರ್ಕೊಂಡು ವಿಡಿಯೋನ ಪಾಸ್ ಮಾಡಿ ಆನ್ಸರ್ಸ್ ಮಾಡ್ತಾ ಇದ್ರೆ ಇನ್ನೂ ಅನುಕೂಲ ಆಗುತ್ತೆ ನಿಮಗೆ. ಈಗ 16, 72, 28 ಮೂರು ಸಂಖ್ಯೆ ಕೊಟ್ಟಿದ್ದಾರೆ. 16, 72, 28. ಫಸ್ಟ್ ಏನು ಮಾಡ್ತೀನಿ, ಮೂರು ಸಂಖ್ಯೆ ಕಂಡುಹಿಡಿಯೋಕ್ಕಾಗಲ್ಲ, ಹಾಗಾಗಿ HCF of 16 ಮತ್ತು 72ರದ್ದು ಕಂಡುಹಿಡ್ಕೋತೀನಿ ಮೊದಲು. 16 72 ಕಂಡುಹಿಡಬೇಕಾದ್ರೆ 16 ಚಿಕ್ಕ ಸಂಖ್ಯೆ, 72 ದೊಡ್ಡ ಸಂಖ್ಯೆ. 16 ಎಸ್ಸಲ್ಲಿ ಹೋಗುತ್ತೆ, 16 4 64 ಆಗುತ್ತೆ. ಸೊ ಶೇಷ 8 ಉಳ್ಕೊಳ್ಳುತ್ತೆ. ನೆಕ್ಸ್ಟು ಶೇಷದಿಂದ ಮತ್ತೆ ಈ ಸಂಖ್ಯೆಯನ್ನು ಭಾಗಾಕಾರ ಮಾಡಿ, 8 2 16 ಆಗುತ್ತೆ, 0. ಸೊ HCF of 16 72 ಎಷ್ಟು? 8.
ಈಗ ನೀವು ಉಳಿದಿದ್ದನ್ನು ಕಂಡುಹಿಡಿಬೇಕಂದ್ರೆ HCF of 8 ಮತ್ತು 28 ಕಂಡುಹಿಡಿಬೇಕು. 8 28 ಕಂಡುಹಿಡಿಯೋಕೆ ಏನು ಮಾಡಿ, 8 ಚಿಕ್ಕ ಸಂಖ್ಯೆ, 28 ದೊಡ್ಡ ಸಂಖ್ಯೆ. 8 3 24 ಆಗುತ್ತೆ, 4 ಉಳ್ಕೊಳ್ತು. 4ನ್ನು 8 ಈಸಿಯಾಗಿ, 4ರಿಂದ 8ನ್ನು ಈಸಿಯಾಗಿ ಭಾಗ ಮಾಡ್ಬೋದು. 4 2 8 ಆಗುತ್ತೆ. ಸೊ ಒಟ್ಟಾರೆಯಾಗಿ HCF ಎಷ್ಟಾಯಿತು? 4. So HCF of 16, 72, 28. Writing practice ತುಂಬ ದಿನ ಆದಮೇಲೆ ಮಾಡ್ತಾ ಇದ್ದೀನಿ, ಹಾಗಾಗಿ ನೀಟಾಗಿ ಬರ್ತಾ ಇಲ್ಲ. ಹೋಗ್ತಾ ಹೋಗ್ತಾ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ 4 HCF ಎಷ್ಟಾಯಿತು? 4. ವಿಡಿಯೋದ ಕೊನೆಯಲ್ಲಿ ಒಂದಿಷ್ಟು ಎಕ್ಸಸೈಸ್ ಕೊಟ್ಟಿರ್ತೇನೆ, ಅದನ್ನು ಚೆಕ್ ಮಾಡ್ಕೊಳ್ಳಿ, ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ LCM ಮತ್ತು HCF ಎರಡೆರಡು ಪ್ರಾಬ್ಲಮ್ ಮಾಡಿದ್ದೀನಿ. ಬೇಸಿಕ್ ಪ್ರಾಬ್ಲಮ್ಸು ನಿಮ್ಗೆ ಈಸಿಯಾಗಿ ಅರ್ಥ ಆಗಲಿ ಅಂತ. ಸೊ HCF ಕೇಳಿದ್ರೆ, LCM ಕೇಳಿದ್ರೆ ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ. If the product of two numbers is 2400 and their LCM is 120, find HCF. ಇಲ್ಲೇನು ಮಾಡಿದ್ದಾರೆ ಅಂದರೆ ಎರಡು ಸಂಖ್ಯೆಗಳ ಗುಣಲಬ್ಧ 2400 ಇದೆ ಅಂತೆ, LCM ಅನ್ನು ಕೊಟ್ಟಿದ್ದಾರೆ 120, HCF ಅನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ನೀವೇನು ಮಾಡಬೇಕು, ಒಂದು ಫಾರ್ಮುಲಾವನ್ನು ನೋಡ್ಕೋಬೇಕು. ಈಗ ಆ ಎರಡು ಪಾಸಿಟಿವ್ ಸಂಖ್ಯೆಗಳು A ಮತ್ತು B ಆಗಿರಲಿ ಅಂತ ಅನ್ಕೊಳ್ಳಿ. ಫಾರ್ಮುಲಾ ಏನು ಹೇಳುತ್ತೆ ಅಂದರೆ ಅದರ ಪ್ರಾಡಕ್ಟು HCF ಮತ್ತು LCMಗಳ ಪ್ರಾಡಕ್ಟ್ಗೆ ಈಕ್ವಲ್ ಆಗಿರುತ್ತೆ ಅಂತ ಹೇಳುತ್ತೆ. ಇದು ಫಾರ್ಮುಲಾ, ಇದನ್ನು ನೀವು ನೋಡ್ಕೊಂಡಿರ್ಬೇಕು. ಎರಡು ಸಂಖ್ಯೆಗಳ ಗುಣಲಬ್ಧ ಆ ಸಂಖ್ಯೆಗಳ LCM ಮತ್ತು HCFಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಇಲ್ಲೇನು ಹೇಳಿದ್ದಾರೆ, A and ಬಿದು ಪ್ರಾಡಕ್ಟ್ ಕೊಟ್ಟಿರೋದು ಇವರು. ಎರಡು ಸಂಖ್ಯೆಗಳ ಗುಣಲಬ್ಧ 2400, LCM ಅನ್ನು ಕೊಟ್ಬಿಟ್ಟಿದ್ದಾರೆ 120, HCF ಅನ್ನು ಕಂಡುಹಿಡಿಬೇಕು. ಈ ಫಾರ್ಮುಲಾವನ್ನು ಯೂಸ್ ಮಾಡ್ಕೊಳ್ಳಿ. ಈ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡ್ರೆ LCM ಹಾಗೆ ಉಳ್ಕೊಂಡ್ರೆ ಲೆಫ್ಟಲ್ಲಿ A into B divided by HCF ಆಗುತ್ತೆ, ಸಾರಿ LCM ಆಗುತ್ತೆ, HCF ಲೆಫ್ಟಲ್ಲಿರುತ್ತೆ. ನಾವು ಕಂಡುಹಿಡಿಬೇಕಾಗಿರೋದು HCF, LCM ಕೆಳಗಡೆ ಬರುತ್ತೆ. ಏನಕ್ಕೆ ಕೆಳಗಡೆ ಬರುತ್ತೆ? ಡಿವಿಷನ್ ರೂಲು ಇದ್ರ ಕೆಳಗಡೆ ಬರುತ್ತೆ. ಓಕೆ, ಪ್ರಾಡಕ್ಟನ್ನು ಅವರೇ ಕೊಟ್ಟಿದ್ದಾರಲ್ಲ, 2400 ಅಂತ ಕೊಟ್ಟಿದ್ದಾರೆ. LCM ಅನ್ನು ಕೂಡ ಅವರೇ ಕೊಟ್ಟಿದ್ದಾರೆ 120. 10 10 ಕ್ಯಾನ್ಸಲ್, 12 ಒಂದ್ಲಿ 12 ಎರಡ್ಲಿ 1 0 ಉಳ್ಕೊಂಡಿದೆ, 20. ಆ ಸಂಖ್ಯೆ ಎಷ್ಟಾಗುತ್ತೆ? 20 ಆಗುತ್ತೆ. ಆನ್ಸರ್ ಇದೆ. ಚೆಕ್ ಕೂಡ ಮಾಡ್ಬೋದು ನೀವು. ಉದಾಹರಣೆಗೆ ಈ ಫಾರ್ಮುಲಾ ಅಪ್ಲೈ ಮಾಡಿದ್ರೆ A into B is equal to LCM into HCF ಅಲ್ವಾ? 2400 ಬರ್ಬೇಕು ನಮಗೆ ಆನ್ಸರು. LCM ಎಷ್ಟು ಅವರೇ ಕೊಟ್ಟಿದ್ದಾರೆ 120, HCF ಎಷ್ಟು 20.
12 ಎರಡ್ಲಿ ನೀವಿಲ್ಲಿ ಡಿವಿಷನ್ ಮಾಡ್ಕೊಂಡು ನೋಡ್ಕೋಬೋದು, ಆನ್ಸರ್ಸ್ ಈಸಿಯಾಗಿ ಬರುತ್ತೆ. 2400 ಬರುತ್ತೆ. ಸೊ 120ನ 20 ಸಲ ನೀವು ಗುಣಾಕಾರ ಮಾಡಿದ್ರೆ, 120ನ 10 ಸಲ ಗುಣಾಕಾರ ಮಾಡಿದ್ರೆ 1200 ಆಯಿತು. ಇನ್ನೊಂದು 10 ಸಲ ಮಾಡಿದ್ರೆ ಮತ್ತೆ 1200 ಆಯಿತು. 2ರಿಂದ 2400 ಆಯಿತು. ಈ ಫಾರ್ಮುಲಾ ಒಂದನ್ನು ನೆನಪಲ್ಲಿ ಇಟ್ಕೊಂಡಿರಿ. ಎರಡು ಸಂಖ್ಯೆಗಳ ಗುಣಲಬ್ಧ ಆ ಸಂಖ್ಯೆಗಳ ಲಾಸಾಹ ಮತ್ತು ಮಾಸಾಹಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಇಲ್ಲಿ ಸಂಖ್ಯೆಗಳನ್ನ ಎ ಬಿ ಅಂತಾನೆ ಕರ್ಕೋಬೇಕು ಅಂತ ಏನಿಲ್ಲ, ಇದು ನಿಮ್ಮಿಷ್ಟ ಆಗಿರುತ್ತೆ. ಎಕ್ಸ್ ಅಂಡ್ ವೈ ಅಂತ ಕರ್ಕೊಳ್ಳಿ, ಓಕೆ, ಸಿ ಅಂಡ್ ಡಿ ಅಂತ ಕರ್ಕೊಳ್ಳಿ, ಏನು ಬೇಕಾದ್ರೂ ಕರ್ಕೋಬೋದು, ಎ ಅಂಡ್ ಬಿ ಅಂತ ಕರ್ಕೋಬೋದು. ಇದು ನಿಮಗೆ ಬಿಟ್ಟಿದ್ದು, ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ ಇದಕ್ಕೆ ಇರೋದಿಲ್ಲ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ ಈಗ. What is the product of two numbers whose LCM and HCF are given? ನೋಡಿ, LCM HCF ಅನ್ನ ಕೊಟ್ಬಿಟ್ಟಿದ್ದಾರೆ. ಇವಾಗ ಪ್ರಾಡಕ್ಟ್ ಏನು ಅಂತ ಕೇಳಿದ್ದಾರೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಎರಡು ಸಂಖ್ಯೆಗಳ ಗುಣಲಬ್ಧ ಏನಾಗುತ್ತೆ, ಎ ಇಂಟು ಬಿ ಏನಾಗುತ್ತೆ, LCM ಮತ್ತು HCF ಗಳ ಗುಣಲಬ್ಧಕ್ಕೆ ಸಮನಾಗುತ್ತೆ ಅಂತ ಹೇಳಿದ್ದೀನಿ. LCM ಅನ್ನು ಕೊಟ್ಟಿದ್ದಾರೆ 8357, HCF ಅನ್ನು ಕೊಟ್ಟಿದ್ದಾರೆ 1. ಗುಣಾಕಾರ ಮಾಡಿ 8357 ಆಗುತ್ತೆ, which is A into B, which is the product of the two numbers. ಈಸಿಯಾಗಿ ಬಂತಾ? 8357 ಮೊದಲನೇ ಆಯ್ಕೆಯಲ್ಲೇ ಇದೆ. ನೆಕ್ಸ್ಟ್ ರೇಷಿಯೋ ಕೊಟ್ಟಿದ್ದಾರೆ, ಸ್ವಲ್ಪ ನೋಡ್ಕೊಂಡು ಆನ್ಸರನ್ನು ಮಾಡಬೇಕು. ಈ ಥರ ಪ್ರಾಬ್ಲಮ್ಸ್ಗಳನ್ನ ಕೊಟ್ಟಾಗ ನಿಮಗೆ ಕನ್ಫ್ಯೂಸ್ ಮಾಡೋದಕ್ಕೆ ಈ ಥರ ಪ್ರಾಬ್ಲಮ್ಸ್ಗಳನ್ನ ಕೊಡ್ತಾರೆ. The ratio of the two numbers 5:6, ಎರಡು ಸಂಖ್ಯೆಗಳ ರೇಷಿಯೋ 5:6 ಇರುತ್ತೆ ಮತ್ತು LCM ಕೊಟ್ಬಿಟ್ಟಿದ್ದಾರೆ. ಎರಡು ಸಂಖ್ಯೆಗಳನ್ನ ಕೊಟ್ಟಿಲ್ಲ ಅವರು, ಎರಡು ಸಂಖ್ಯೆಗಳ ರೇಷಿಯೋನ ಕೊಟ್ಟಿದ್ದಾರೆ. ನಂಬರ್ಸ್ ರೇಷಿಯೋ ಕೊಟ್ಟಿದ್ದಾರೆ 5:6, LCM ಕೊಟ್ಟಿದ್ದಾರೆ 150. ನಾವು ಆ ಸಂಖ್ಯೆಗಳನ್ನ ಎ ಬಿ ಅಂತ ಕರ್ಕೊಂಡ್ರೆ ಎ ಪ್ಲಸ್ ಬಿ ಕಂಡುಹಿಡಿಬೇಕು ನಾವು. ಓಕೆ, ಎ ಪ್ಲಸ್ ಬಿ ಅನ್ನು ನಾವು ಕಂಡುಹಿಡಿಬೇಕು. ಆ ಎರಡು ಸಂಖ್ಯೆಗಳು ಎ ಬಿ ಆದರೆ 5a ಮತ್ತು 6a ಆಗುತ್ತೆ ರೇಷಿಯೋಸ್. 5:6 ಕೊಟ್ಟಿದ್ದಾರಲ್ವಾ, ಎ ಅನ್ನೋದು ಅದು ಇಂಟೀಜರ್ ಅಂತ ಅನ್ಕೊಳ್ಳೋಣ. 5 ಟೈಮ್ಸ್ 6 ಟೈಮ್ಸ್ ತಾನೆ ಅಂತ ತಾನೇ ಅವ್ರು ಕೊಟ್ಟಿರೋದು. ಇದರ ಅನುಸಾರವಾಗಿ ನಾವು 5 ಮತ್ತು 6 ಅಂತ ಅನ್ಕೋಬೋದು. ಈಗ ಆಲ್ರೆಡಿ ನಮಗೆ ಹೇಳಿರುವಂಥ ಮಾಹಿತಿಯನ್ನು ಪರಿಗಣಿಸ್ಕೊಂಡ್ರೆ ನಾವೇನು ಮಾಡ್ಬೋದು ಇಲ್ಲಿ ಆನ್ಸರ್ಸನ್ನು ಕಂಡುಹಿಡಿಯೋದಕ್ಕೆ? Product of the two numbers ಅಂತ ಹೇಳಿದೀವಿ. Product of the two numbers ಅಂದರೆ A into B is equal to LCM into HCF. ಓಕೆನಾ? ಸೊ ಇಲ್ಲಿ ಬಟ್ ಅಗೇನ್ ನಮಗೆ ಇಲ್ಲಿ HCF ಗೊತ್ತಿಲ್ಲದೆ ಇರೋದ್ರಿಂದ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಈ ಫಾರ್ಮುಲಾವನ್ನು ಯೂಸ್ ಮಾಡೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಏನು ಮಾಡೋಣ, 5a ಮತ್ತು 6a ಇದ್ರದ್ದು LCM ಕಂಡುಹಿಡಿಯೋಣ. 5a ಮತ್ತು 6aದು LCM ಏನಾಗುತ್ತೆ, 5 6 30a ಆಗುತ್ತೆ. ಸೊ ನೀವೇನು ಮಾಡಬೇಕೀಗ, 30aನ ಬೆಲೆ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ. 30aನ ಬೆಲೆ ಎಷ್ಟಾಗುತ್ತೆ? ಸೊ ನೆಕ್ಸ್ಟ್ ಏನು ಮಾಡೋಣ, LCM ಕಂಡುಹಿಡ್ಕೊಂಡಿದ್ವಿ. 30a is equal to LCM ಕೊಟ್ಬಿಟ್ಟಿದ್ದಾರಲ್ಲ, 151 ಕೊಟ್ಟಿದ್ದಾರೆ. ಏನ ಬೆಲೆ ಗೊತ್ತಾಗುತ್ತೆ ನಮಗೆ, 150 ಡಿವೈಡೆಡ್ ಬೈ 30, 0 0 ಕ್ಯಾನ್ಸಲ್, 5. ಏನ ಬೆಲೆ ಎಷ್ಟಪ್ಪ, 5. ನಮಗೆ ಕೇಳಿರೋದೇನವರು sum of two numbers a plus b ಕೇಳಿದ್ದಾರೆ. ಸೊ a plus ಬಿನ ನಾವು ಏನಂತ ಕನ್ಸಿಡರ್ ಮಾಡಿದ್ವಿ, 5a 6a ಅಂತ ಕನ್ಸಿಡರ್ ಮಾಡಿದ್ವಿ. 5a plus 6a is equal to 11a ಆಗುತ್ತೆ. ಏನ ಬೆಲೆ ನಮಗೆ ಗೊತ್ತಿದೆಯಲ್ಲ, 5. ಸೊ 11 ಇಂಟು 5 55 ಆಗುತ್ತೆ. ಪ್ರಾಡಕ್ಟ್ ಅಂತ ಕೇಳಿದ್ದೆ ಅವರು, ಆವಾಗ ಏನು ಮಾಡ್ತಿದ್ರಿ, 5a into 6a 30a already ನಿಮಗೆ ಗೊತ್ತಿದೆಯಲ್ಲ ಇಲ್ಲಿ. ಸೊ ಆನ್ಸರ್ಸ್ನ ಮಾಡ್ಕೋತಾ ಇದ್ರಿ. ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ, 55. Numbers are in the ratio 15:11 and their HCF is given. Find the numbers. ಇಲ್ಲಿ ಏನು ಮಾಡಿದ್ದಾರೆ, HCF ಕೊಟ್ಟಿದ್ದಾರೆ ಫಸ್ಟು 13, ನಂಬರ್ಸ್ನ ರೇಷಿಯೋದಲ್ಲಿ ಕೊಟ್ಟಿದ್ದಾರೆ 15:11. ಆ ನಂಬರ್ಸ್ಗಳನ್ನ ಕಂಡುಹಿಡಿರಿ. ಉದಾಹರಣೆಗೆ ಆ ನಂಬರ್ಸ್ಗಳನ್ನ ಎ ಆ್ಯಂಡ್ ಬಿ ಅಂತ ನಾವು ಅಂದ್ಕೊಂಡ್ರೆ ಎ ಬಿನ ಕಂಡುಹಿಡೀರಿ ಅಂತ ಕ್ವಶನ್ ಕೇಳಿದ್ದಾರೆ ಇಲ್ಲಿ. ಫಸ್ಟ್ ನೀವೇನು ಮಾಡಬೇಕಾಗತ್ತೆ, ಅವರ HCF last ಪ್ರಾಬ್ಲಮಲ್ಲಿ ಮಾಡಿದ್ನಲ್ಲ, 15a ಮತ್ತು 11a common number ಮಾಡ್ಕೊಳ್ಳೋಣ. HCF ಏನಾಗುತ್ತಪ್ಪ, 15 ಮತ್ತು 11ರ HCF ಏನಾಗುತ್ತೆ, 15 11 ಎರಡನ್ನ ಡಿವೈಡ್ ಮಾಡುವಂಥ ಕಾಮನ್ ನಂಬರ್. ನೀವು ಇಲ್ಲಿ ಸೈಡಲ್ಲಿ ಬೇಕಾದ್ರೆ ಮಾಡ್ಕೋಬೋದು. 11ನ 15ರಲ್ಲಿ ಭಾಗ ಮಾಡಿ 11 11 ಆಗುತ್ತೆ, 4 4ನ್ನು ಮತ್ತೆ 11 ಜೊತೆ ಮಾಡಿದ್ರೆ 4 2 8, 3 3ನ 4ರ ಜೊತೆ ಡಿವೈಡ್ ಮಾಡಿದ್ರೆ 3 1 3, 1 1ನ್ನು 3ರ ಜೊತೆ ಡಿವೈಡ್ ಮಾಡಿದ್ರೆ ಈಸಿಯಾಗಿ ಡಿವೈಡ್ ಆಗುತ್ತೆ. ಸೊ 1 ಬರುತ್ತೆ. HCF of 15a and 11a ಎಷ್ಟಾಗತ್ತಪ್ಪ, 1 ಆಗುತ್ತೆ. ಮೊದಲನೇದಾಗಿ ಇದನ್ನು ಕಂಡುಹಿಡ್ಕೊಳ್ಳಿ. 1 1 ಅಂದರೆ 1 ಆಗುತ್ತೆ, ಎ ಜಾಗದಲ್ಲಿ ಎ ಇರುತ್ತೆ, 1a ಅಂದರೆ ಎನೇ ಆಗುತ್ತೆ. ಓಕೆ, ಸೊ ಏನ HCF ಏನು ಆಲ್ರೆಡಿ ಕೊಟ್ಬಿಟ್ಟಿದಾರಲ್ಲ ಪ್ರಾಬ್ಲಮಲ್ಲಿ, A is equal to 13 ಆಯಿತು. ಏನು ಮಾಡಿದ್ರಿ? ಮೊದಲನೇದಾಗಿ numbers are in the ratio 15:11 ಅಂತ ಕೊಟ್ಟಿದ್ದಾರೆ. 15:11 15a 11a ಅಂತ ಮಾಡ್ಕೊಂಡ್ರಿ. A will be the integer. Okay, ಅವ್ರು ಆಲ್ರೆಡಿ HCF ಕೊಟ್ಬಿಟ್ಟಿದ್ದಾರೆ 13 ಅಂತ. ನೀವೇನು ಮಾಡಿದ್ರಿ? 15a ಮತ್ತು 11a ಎಂದು HCF ಕಂಡುಹಿಡಿದ್ರಿ. 15 11ರದ್ದು HCF ಕಂಡುಹಿಡಿದ್ರೆ ನಮಗೆ 1 ಬಂತು. A ಹಾಗೆ ಇರುತ್ತೆ, common number. Okay, 1 into A ಏನೇ ಆಯಿತು. A is equal to 13 ಹೆಂಗಾಯಿತು? HCF ಅವರು ಆಲ್ರೆಡಿ ವ್ಯಾಲ್ಯೂ ಕೊಟ್ಟಿದ್ದಾರಲ್ಲ 13 ಅಂತ. So A is equal to 13 ಆಯಿತು. Two numbers are in the ratio ಕೊಟ್ಬಿಟ್ಟಿದ್ದಾರೆ. So ratios ಕೊಟ್ಟ ಮೇಲೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು. 15a ಅಂದರೆ 15 ಇಂಟು 13, ನೆಕ್ಸ್ಟು 11a ಅಂದರೆ 11 ಇಂಟು 13. 15 ಇಂಟು 13 ಎಷ್ಟಾಗತ್ತೆ? ಮೊದಲನೇದಾಗಿ ಕಂಡುಹಿಡೀರಿ, 195 ಆಗುತ್ತೆ. ಆ್ಯಂಡ್ 11 ಇಂಟು 13 ಎಷ್ಟಾಗುತ್ತೆ? 143. ಸೊ ಎಲ್ಲ ಆಪ್ಷನ್ಸ್ಗಳನ್ನು ನೋಡಿಕೊಂಡ್ರೆ ನೀವು 145 ಮತ್ತು 143 ಆಪ್ಷನ್ 1ನಲ್ಲಿದೆ. ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ. ಇಲ್ಲಿ ಏನು ಮಾಡಿದ್ರು, HCF ಅನ್ನು ಆಲ್ರೆಡಿ ಕೊಟ್ಟಿದ್ರು. ಲಾಸ್ಟ್ ಟೈಮು LCMಗೆ ಎವ್ಯಾಲ್ಯೂಯೇಟ್ ಮಾಡ್ಕೊಂಡ್ವಲ್ವಾ, ಅದೇ ರೀತಿಯಲ್ಲಿ HCF ಅನ್ನು ಆಲ್ರೆಡಿ ಕೊಟ್ಟಿದ್ರು. 15 ಮತ್ತು 11ರ ಅನುಪಾತದಲ್ಲಿ ಕೊಟ್ಟಿದ್ರು. ಅದಕ್ಕೆ ನಾವು 15a ಮತ್ತು 11a ಅಂತ ಕನ್ಸಿಡರ್ ಮಾಡಿದ್ವಿ. LCM ಕಂಡುಹಿಡಿದಿದ್ವಿ ಲಾಸ್ಟ್ ಟೈಮು. ಈ ಪ್ರಾಬ್ಲಮಲ್ಲಿ HCF ಕಂಡುಹಿಡಿದ್ವಿ. 15 ಮತ್ತು 11aನ LCM 1 ಬರ್ತದೆ, 1a ಆಯಿತು. ಎನ ಬೆಲೆ ಆಲ್ರೆಡಿ ಗೊತ್ತಲ್ಲ ನಮಗೆ, HCF 13 ಅಂತ ಕೊಟ್ಟಿದ್ರು. ಹಾಗಾಗಿ ಮೊದಲನೇ ಸಂಖ್ಯೆ ಏನಾಯಿತು? 15 ಇಂಟು 13 195. ನೆಕ್ಸ್ಟು 11 ಇಂಟು 13 145. ಕೆಲವೊಂದು ಟೈಮು ಆ ನಂಬರ್ಸ್ನ ಕಂಡುಹಿಡೀರಿ ಅಂತ ಕೇಳ್ತಿರ್ತಾರೆ, ಕೆಲವೊಂದು ಟೈಮು ಸಮ್ ಕಂಡುಹಿಡೀರಿ ಅಂತ ಹೇಳ್ತಿರ್ತಾರೆ. ಈ ಎರಡು ಸಂಖ್ಯೆಗಳ ಸಂಕಲನ ಮಾಡಿ ಕಂಡುಹಿಡೀರಿ ಅಂತ ಹೇಳಿದಾಗ 195 ಪ್ಲಸ್ 143 ಮಾಡಿ, ಅದೇ ವ್ಯವಕಲನ ಕೇಳಿದ್ರೆ ಮೈನಸ್ ಮಾಡಿ. ಓಕೆ, ಇಷ್ಟೇ. Next problem. So ಇದು ಪ್ರಾಬ್ಲಮ್ ರಿಪೀಟ್ ಆಗಿದೆ ಇಲ್ಲಿ ಈ ಸ್ಲೈಡಲ್ಲಿ ನೋಡ್ಕೊಂಡಿರಿ. ಪ್ರೀವಿಯಸ್ ಮಾಡಿದ್ನಲ್ಲ ಅದನ್ನೇ ಒಂದು ಸರಳ ಮಾಡಿ ಹೇಳಬೇಕು ಅಂದರೆ 145 143, 15a ಮತ್ತು 11a ಅಂತ ಮಾಡ್ಕೊಂಡಿರ್ತೀರ ನಂಬರ್ಸ್ನ. HCF ಅನ್ನು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ 13 ಅಂತ. ಈಗ ನೀವೇನು ಮಾಡಬೇಕು, 15 ಮತ್ತು 11ರ HCF ಅನ್ನು ಕಂಡುಹಿಡಿಯಬೇಕು. HCF of 15a and 11a is 1a. 1a is nothing but a. ಎನ ಬೆಲೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ HCF ಅಂತ 13. ಎನ ಬೆಲೆ 13 ಆದಮೇಲೆ 15 ಎನ ಬೆಲೆ ಎಷ್ಟಾಗುತ್ತೆ? 15 into 13 which is 195. Next 11a, 11 into 13 which is 143. So right answer is option 1.
ಸೊ ಫ್ರ್ಯಾಕ್ಷನ್ಸ್ದು ಪ್ರಾಬ್ಲಮ್ ಕೊಟ್ಬಿಟ್ರೆ ಏನು ಮಾಡ್ತೀರಾ? ಈ ರೀತಿ ಕ್ವಶನ್ಸನ್ನು ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ. ಫ್ರ್ಯಾಕ್ಷನ್ಸ್ಗೆ ಒಂದು ಫಾರ್ಮುಲಾ ಇದೆ, ಈ ಪ್ರಾಬ್ಲಮನ್ನು ನೋಡ್ಕೊಳ್ಳಿ, ಈಸಿಯಾಗಿ ಅರ್ಥ ಆಗುತ್ತೆ. LCM of the fractions, ಈಗ ಇಂಟೀಜರ್ಸ್ ಕೊಟ್ಟಾಗ, ನಂಬರ್ಸ್ ಕೊಟ್ಟಾಗ ಪ್ರಾಬ್ಲಮ್ ಆಗಲ್ಲ, ಫ್ರ್ಯಾಕ್ಷನ್ಸ್ ಕೊಟ್ಟಾಗ ಒಂದು ಅರ್ಥ ಮಾಡ್ಕೋಬೇಕು ನೀವು. LCM of the fractions ಅಂತ ಕೊಟ್ಟಿದ್ದಾರೆ ಇಲ್ಲಿ, ಆವಾಗ ಫಾರ್ಮುಲಾವನ್ನು ಅಪ್ಲೈ ಮಾಡಿ. LCM of A by B, C by D ಈ ಥರ ಕೊಟ್ಟಾಗ ನೀವು ಕಂಡುಹಿಡಿಬೇಕಾದಾಗ LCM of AC divided by HCF of BD. LCM of fractions ಕೇಳಿದಾಗ LCM of numerators divided by HCF of denominators ಆಗುತ್ತೆ. ಅದೇ ಪ್ರಾಬ್ಲಮಲ್ಲಿ HCF of ಅಂತ ಕೇಳಿದಾಗ HCF of A by B, C by D ಅಂತ ಕೇಳಿದಾಗ ಏನಾಗುತ್ತೆ? HCF of A and C divided by LCM of B E. Okay, ಈ ಪ್ರಾಬ್ಲಮ್ನ ಇಲ್ಲಿ ನಾವು ತಗೊಂಡ್ರೆ ಇಲ್ಲಿ LCM ಕೇಳ್ತಾ ಇದ್ದಾರೆ. LCM of 5/8, 3/4, 1/2 ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನಾವೇನು ಮಾಡ್ಬೇಕೀಗ? LCM of ಮೇಲ್ಗಡೆ ಇರತಕ್ಕಂಥ ನ್ಯೂಮರೇಟರ್ಸ್ 5, 3 ಮತ್ತು 1ರದ್ದು LCM ಕಂಡುಹಿಡಿಬೇಕು, divided by HCF of denominators 8, 4, 2. ಆನ್ಸರ್ಸನ್ನು ಕಂಡುಹಿಡಿಯುವಂಥ ಟೈಮ್ ಬಂತು. LCM of 5 3 1, 5, 3 ಮತ್ತು 1 ಸಂಖ್ಯೆಯ LCM ಅನ್ನು ಕಂಡುಹಿಡಿರಿ, ಆನ್ಸರ್ ಸಿಗುತ್ತೆ. ಸೊ LCM ಅನ್ನು ಕಂಡುಹಿಡಿಯೋದು ಹೇಗೆ? 5, 3, 1 ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಡಿವಿಷನ್ ಮೆಥಡ್. ಇದರಲ್ಲಿ ಯಾವುದನ್ನು ಫಾಲೋ ಮಾಡಿದ್ರು ಯೂಸ್ ಇಲ್ಲ, ಡೈರೆಕ್ಟ್ ಮಲ್ಟಿಪ್ಲೈ ಮಾಡಿ. 5 3 15, 15 1 1, 15, 15 ಬರುತ್ತೆ. HCF of 8 4 2. So ಈ ಥರ ಮಾಡಿದಾಗ ಡಿವಿಷನ್ ಮಾಡ್ಕೊಂಡು ಮಾಡ್ಬೋದು. 2ರಿಂದ 4ನೇ ಡಿವೈಡ್ ಮಾಡಿದ್ರೆ ಕ್ಲಿಯರಾಗಿ ಡಿವೈಡ್ ಆಗುತ್ತೆ. ಮತ್ತು ಇಲ್ಲಿ 2 ಮಾತ್ರ ಉಳ್ಕೊಳ್ಳುತ್ತೆ. 2 ಮತ್ತು 8ರದ್ದು HCF ಕಂಡುಹಿಡಿದಾಗ 2ರನ್ನ 4 ಸಲ ಕ್ಲಿಯರಾಗಿ 2 4 8 ಕ್ಲಿಯರಾಗಿ ಡಿವೈಡ್ ಆಗುತ್ತೆ. ಹಾಗಾಗಿ 8, 4 ಮತ್ತು 2ರ HCF ಏನು? 2. ಆನ್ಸರ್ ಏನು ಈ ಪ್ರಶ್ನೆಗೆ? 15/2. ಓಕೆ, ಇದೇ ಪ್ರಾಬ್ಲಮಲ್ಲಿ HCF ಕೇಳಿದ್ರು ಅಂತ ಅನ್ಕೊಳ್ಳಿ. ಇದೇ ಪ್ರಾಬ್ಲಮಲ್ಲಿ HCF ಆವಾಗ ಏನಾಗ್ತಿತ್ತು? ಈ ಫಾರ್ಮುಲಾವನ್ನು ಅಪ್ಲೈ ಮಾಡ್ತಿದ್ರಿ. ಆವಾಗ ಏನು ಮಾಡ್ತಿದ್ರಿ ಅಂದರೆ HCF of 5 3 1 divided by LCM of 8 4 2 ಅಂತ ಮಾಡ್ತಿದ್ರಿ ಅಷ್ಟೇ. ಆವಾಗ ಮೇಲ್ಗಡೆದಕ್ಕೆ HCF ಕಂಡುಹಿಡಿತಿದ್ರಿ, ಕೆಳಗಡೆದಕ್ಕೆ LCM ಕಂಡುಹಿಡಿತಿದ್ರಿ, ಆನ್ಸರನ್ನು ಬರಿತಾ ಇದ್ರಿ. ಇಷ್ಟ. ಫ್ರ್ಯಾಕ್ಷನ್ಸ್ ಇದೊಂದು ರೂಲ್ಸ್ ನೋಡ್ಕೊಳ್ಳಿ.
ಎರಡು ಸಂಖ್ಯೆಗಳನ್ನ ಕೊಟ್ಟು ಅದರ ಪ್ರಾಡಕ್ಟು HCM ಮತ್ತು LCMಗೆ ಏನು ಸಂಬಂಧ ಇದೆ ಅಂತ ಗೊತ್ತಿರಬೇಕು. ನೆಕ್ಸ್ಟು ಫ್ರ್ಯಾಕ್ಷನ್ಸ್ ಕೊಟ್ಟರೆ ಏನು ಮಾಡಬೇಕು ಅಂತ ಗೊತ್ತಿರಬೇಕು. ಇವೆರಡೂ ಗೊತ್ತಿದ್ದರೆ ಈ ಒಂದು ಟಾಪಿಕಲ್ಲಿ ಯಾವುದೇ ಕ್ವಶನ್ಸನ್ನು ಕೇಳಿದ್ರೆ ಆನ್ಸರನ್ನು ಮಾಡ್ಬೋದು. ಓಕೆ, ಇಷ್ಟು ಗೊತ್ತಿರಲಿ. ಈ ಟಾಪಿಕ್ಕಲ್ಲಿ ಅಪ್ಗ್ರೇಡೆಡ್ ಕ್ವಶನ್ಸನ್ನು, ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸು, ಟಿಪಿಕಲ್ ಕ್ವಶನ್ಸನ್ನು RRBಲಿ ಕೇಳ್ತಾರೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಕಂಪ್ಲೀಟ್ ಫಿನಿಶ್ ಮಾಡಿಬಿಡೋಣ. ಆಮೇಲೆ ನಿಮಗೆ ಮುಂದಿನ ಟಾಪಿಕ್ಗೆ ನಾವು ಹೋಗೋಣ, ಡಿವಿಸಿಬಿಲಿಟಿಗೆ ಹೋಗೋಣ ನೆಕ್ಸ್ಟು. ಸದ್ಯಕ್ಕೆ ನಿಮಗೆ ಎಕ್ಸಸೈಸು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆನ್ಸರ್ ಮಾಡ್ಬೋದು, ಅಥವಾ ನೀವೇ ಒಂದು ನೋಟ್ಬುಕ್ ಇಟ್ಕೊಂಡು ಆನ್ಸರ್ಸನ್ನು ಮಾಡಿ ಇಟ್ಕೊಳ್ಳಿ. ನಾಳೆ ಆನ್ಸರ್ಸನ್ನು ಹೇಳ್ತೀನಿ. ಮೊದಲನೇದಾಗಿ 24 ಮತ್ತು 51 ಈ ಸಂಖ್ಯೆಗಳ LCM ಅನ್ನು ಕಂಡುಹಿಡಿಬೇಕು. ಎರಡನೇದಾಗಿ 24 ಮತ್ತು 36ರ HCF ಅನ್ನು ಕಂಡುಹಿಡಿಬೇಕು. ಮೂರನೇದಾಗಿ 2/5, 4/7 ಮತ್ತು 6/11 ಇದರ LCM ಅನ್ನು ಕಂಡುಹಿಡಿಬೇಕು. ಉತ್ತರವನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ನೀವೇ ನೋಟ್ಬುಕ್ಕನ್ನು ಬರೆದಿಟ್ಕೋಬೋದು. ನಾಳೆ ಆನ್ಸರ್ಸನ್ನು ಹೇಳಿದಾಗ ಅದನ್ನು ಕ್ರಾಸ್ ಚೆಕ್ ಕೂಡ ಮಾಡ್ಕೋಬೋದಾಗಿರುತ್ತೆ. ಓಕೆನಾ? ಇದಿಷ್ಟು ನಮ್ಮ ಕ್ಲಾಸಸ್ನ ಇದು. ಈ ನೋಟ್ಸನ್ನು ನಾನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ನಮ್ಮ ಪೇಯ್ಡ್ ಗ್ರೂಪ್ ಏನಿದೆ ಆ ಒಂದು ಆಸ್ಪಿರೆಂಟ್ಸ್ಗೆ ಈ ನೋಟ್ಸ್ಗಳನ್ನು ಅಪ್ಡೇಟ್ ಮಾಡ್ತೀನಿ. ಅಲ್ಲೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. NCERT question papers 402 page ಇದೆ. ಅಷ್ಟು ಪೇಜ್ಗಳನ್ನು ಪೇಯ್ಡ್ ಗ್ರೂಪಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಫಸ್ಟ್ ಫೈಲಲ್ಲಿ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ NCERT ಪುಸ್ತಕಗಳು ಕೂಡ ಪೇಯ್ಡ್ ಗ್ರೂಪಲ್ಲಿದೆ. ದಯವಿಟ್ಟು ಹೋಗಿ ಆ ಪುಸ್ತಕಗಳನ್ನ ಓದಿ. 6ರಿಂದ 12ರ ತನಕ ನೀವೇನಾದರೂ ಓದಿದ್ರೆ ಲಾಸ್ಟ್ಗೆ 6ರಿಂದ 10ನೇ ತರಗತಿ ತನಕ ಸೈನ್ಸು, ಸೋಷಿಯಲ್ ಟಾಪಿಕ್ಸ್ಗಳನ್ನು ನೀವು NCERT ಓದ್ಕೊಂಡ್ರೆ RRBಯ ಎಲ್ಲ ಕ್ವಶನ್ಸ್ಗೂ ಆನ್ಸರನ್ನು ಮಾಡ್ಬೋದು. ಗ್ರೂಪಿಗೆ ಜಾಯ್ನ್ ಆಗೋದಕ್ಕೆ ಇಲ್ಲಿ ಕಾಣ್ತಿರುವಂಥ QR ಕೋಡ್ಗೆ 99ನ ಪೇ ಮಾಡಿ ಜಾಯ್ನ್ ಆಗ್ಬೋದು. ನಿಮಗೆ ಕನ್ಫ್ಯೂಷನ್ಸ್ ಆದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ. ವಾಟ್ಸಪ್ ನಂಬರ್ನ ಲಿಂಕ್ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ವಾಟ್ಸಪ್ ಬರ್ತೀರಾ. ಅಲ್ಲಿ ನಿಮಗೆ QR ಕೋಡನ್ನು ಕೊಡ್ತೀನಿ. 99ನ ಪೇ ಮಾಡಿ ಒಂದು ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ದು ಒಂದು ಲಿಂಕನ್ನು ಕೊಡ್ತೀನಿ. ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮಲ್ಲಿ ಜಾಯಿನ್ ಮಾಡಲಾಗುತ್ತೆ. ಸದ್ಯಕ್ಕೆ ನಮ್ಮ ಇದರಲ್ಲಿರ್ತಕ್ಕಂಥ ನೋಟ್ಸ್ಗಳನ್ನು ನೀವು ಫಾಲೋ ಅಪ್ ಮಾಡ್ಬೋದು. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.